ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ malebennur ಲ್ಲಿ ಇದ್ದೀವಿ. ಸೊ ಇಲ್ಲಿರುವಂತಹ ಶ್ರೀ ಗುರು ಕೊಟ್ಟೂರೇಶ್ವರ ವೆಲ್ಡಿಂಗ್ ವರ್ಕ್ಸ್ ಹತ್ರ ಇದ್ದೀವಿ. ಸೊ ಇವ್ರ ಹತ್ರ ಏನು ಸಿಗುತ್ತಪ್ಪ ಅಂತಂದರೆ, ನಮ್ಮ ರೈತ ಬಾಂಧವರಿಗೆ ಬೇಕಾಗುವಂತಹ ಬೈಕ್ ಅಟ್ಯಾಚ್ಮೆಂಟ್ಗಳನ್ನ ಇವರು ರೆಡಿ ಮಾಡಿ ಕೊಡ್ತಾರೆ. ಸೊ ನೋಡಿ, ಕೃಷಿ ಕೆಲಸಕ್ಕೆ ಬಳಸ್ಕೋಬೋದು. ಹಾಗೆ ಯಾರಾದರೂ ತರಕಾರಿ ಮಾರಾಟ ಮಾಡ್ತಾ ಇರೋರು ಇದ್ದರೆ ಅವ್ರಿಗೂ ಅನುಕೂಲ ಆಗುತ್ತೆ ಈ ಒಂದು ಬೈಕ್ ಅಟ್ಯಾಚ್ಮೆಂಟ್ಗಳು. ಅಷ್ಟೇ ಅಲ್ಲದೆ ಜನಸಾಮಾನ್ಯರಿಗೆ ಉಪಯೋಗಕ್ಕೆ ಬರುವಂತಹ ಸಾಕಷ್ಟು ಬೈಕ್ ಅಟ್ಯಾಚ್ಮೆಂಟ್ಗಳನ್ನ ಇವರು ಮಾಡ್ತಾರೆ. ಸೊ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಹುಡುಗರ್ತಾವಲ್ಲ, ವಿಡಿಯೋ ಮಾಡ್ಕೊಂತಾರ ಮೊಬೈಲ್ನಾಗ. ನಮ್ದು ಡೈಲಿ ಮೇನ್ ರೋಡ್ನಾಗೆಲ್ಲ ಬೋರ್ಡ್ ಅಂದಾನ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ, ಮತ್ತೆ ತಮ್ಮಲ್ಲಿ ಸಿಗುವಂತಹ ಬೈಕ್ ಅಟ್ಯಾಚ್ಮೆಂಟ್ಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ರಾಜಶೇಖರಯ್ಯ ಅಂತಂದೇಳಿ, harihar ತಾಲೂಕು, davanagere ಡಿಸ್ಟಿಕ್, malebennur ಅಂತಂದೇಳಿ ಸರ್. ಇದು ಶ್ರೀ ಗುರು ಕೊಟ್ಟೂರೇಶ್ವರ ವೆಲ್ಡಿಂಗ್ ವರ್ಕ್ಸ್ ಅಂತಂದೇಳಿ. ಇದು bike attachment ಮಾಡ್ತೇವೆ ಸರ್ ಇಲ್ಲಿ.
ಹಾಂ, ಎಲ್ಲ ನೀವೇ ತಯಾರು ಮಾಡೋದು?
ಹೌದು ಹೌದು ಸರ್, ನಾವೇ ತಯಾರು ಮಾಡೋದು.
ಹಾಂ ಸರ್.
ಇದಕ್ಕೆ ನಾಲ್ಕು ಕ್ವಿಂಟಲ್ ತನಕ ಲೋಡ್ ಹಾಕ್ಬೋದು ಸರ್ ಇದು.
Okay sir.
Mag wheel ಬರ್ತಾವು.
ಹಾಂ ಸರ್.
ಆಮೇಲೆ ಎರಡೂವರೆ ಅಡಿ ಅಗಲ ಬರ್ತೈತಿ, ನಾಲ್ಕು ಅಡಿ ಉದ್ದ ಬರುತ್ತೆ ಸರ್ ಇದು.
ಓಕೆ.
ಕೈಲಿ ತಳ್ಕೊಂಡು ಹೋಗ್ಬೋದು, ಬೈಕಿಗೆ ಹಾಕೊಂಡು ಹೋಗ್ಬೋದು ಸರ್ ಇದು.
ಓಕೆ ಸರ್, ಇದು ಏನೇನು ಬಳಕೆಗೆ ಬಳಸ್ತಾರೆ ಸರ್ ಜಾಸ್ತಿ?
ಸರ್, ಇದು ತರಕಾರಿ ವ್ಯಾಪಾರ ಮಾಡ್ತಾರೆ ಇದರಲ್ಲಿ.
ಹಾಂ ಸರ್.
ಆಮೇಲೆ ರಬ್ಬರ್ ಬೆಳಿತಾರ, ಆ ರಬ್ಬರ್ದು ಕ್ಯಾನ್ ಇಟ್ಕೊಂಡು ಹೋಗಕ.
ಹಾಂ ಹಾಂ
ಆಮೇಲೆ ಜೀವಾಮೃತ ಮಾಡ್ತಾರೆ ಸರ್ ಇದು.
ಹಾಂ ಸರ್.
ಜೀವಾಮೃತ ಅದು ಸಣ್ಣ ಕ್ಯಾನ್ ಬರ್ತವೆ ಸರ್, ಇಪ್ಪತ್ತು ಲೀಟರ್ ಮೂವತ್ತು ಲೀಟರ್ can ಬರ್ತಾವೆ, ಅದು ಇಟ್ಕೊಂಡು ಹೋಗ್ಬೋದು ಸರ್ ಇದ್ರಲ್ಲಿ.
ಹಾಂ ಸರ್. ಓಕೆ ಸರ್, ಇದು ಮಾಮೂಲಿ ಗೊಬ್ಬರ ಚೀಲ ಅವೆಲ್ಲ ಹಾಕೊಂಡು ಹೋಗೋದು?
ಆ ಗೊಬ್ಬರ ಎಲ್ಲ ಹಾಕ್ಯಬೋದು ಸರ್. ಮೂರು ಕ್ವಿಂಟಲ್ ತನಕ ಏನಾದ್ರೂ ಲೋಡ್ ಹಾಕ್ಯಬೋದು ಸರ್.
ಓಕೆ ಸರ್, ಇದು ಆರ್ ಟಿ ಒ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಸರ್?
ಮೂರ್ ನಾಲ್ಕು ಕ್ವಿಂಟಲ್ ಏನ್ ಏನ್ ಪ್ರಾಬ್ಲಮ್ ಇಲ್ಲ ಸರ್, ಯಾವ ಪ್ರಾಬ್ಲಮ್ ಇಲ್ಲ ಸರ್.
ಇದು ಪ್ರಾಬ್ಲಮ್ ಇಲ್ಲ ಸರ್. ಓಕೆ, ಬೇರೆ ಸರ್?
ಬೇರೆ ಇದು ಅಡ್ಕೆ ಕೇಣಿ ಬರುತ್ತೆ ಸರ್ ಇದು.
ಹಾಂ ಸರ್.
ಈ ಅಡ್ಕೆ ಬೇಯಿಸಿದ್ದು ಇದ್ರಲ್ಲಿ ಲೋಡ್ ಮಾಡ್ಕೊಂಡು ಎಲ್ಲ ಇದು ಮಾಡ್ತಾರೆ ಸರ್ ಇದು.
ಹಾಂ
ಅಲ್ಡರ್ ಸರ್ ಇದು, ಕಣಕ್ ಒಯ್ದು ಅಳ್ತಾರೆ ಸರ್ ಇದು.
ಹಾಂ
ಅಡ್ಕೆ ಕೇಣಿಗೆ ಸರ್ ಇದು.
ಹಾಂ
ಇದು ರೇಟ್ ಬಂದು ಏಳು ಸಾವಿರ ಇದೆ ಸರ್ ಇದು.
ಇದು ಏಳು ಸಾವಿರ ಆಗುತ್ತೆ.
ಹಾ, ಏಳು ಸಾವಿರ ಆಗುತ್ತೆ ಸರ್ ಇದು.
ಫುಲ್ ಆ್ಯಂಡ್ ಫುಲ್ ಸೆಟಪ್ಪೇ ಕೊಡ್ತೀರಾ ನೀವು?
ಆ ಫುಲ್ ಸೆಟಪ್ ಸರ್ ಇದು. ಹಿಂದ್ಗಡೆ ಡೋರ್ ಬರುತ್ತೆ ಸರ್ ಇದು.
ಹಾಂ
ಫುಲ್ ಸೆಟಪ್ ಏಳು ಸಾವಿರ ಆಗುತ್ತೆ ಸರ್ ಇದು. ಅಂದ್ರೆ ಬೈಕಿಗಿಲ್ಲ ಸರ್ ಇದು, ಬೈಕಿಗೆ ಬರಲ್ಲ ಸರ್ ಇದು, ಕೈಯಿಂದ ತಳ್ಕೊಂಡು ಹೋಗುತ್ತೆ ಸರ್.
ಹಾಂ ಸರ್, ಇದು ಇದು ಬೈಕಿಗೆ ಬರಲ್ವಾ? ಹಾಂ ಹಾಂ ಕೈಯಿಂದ ತಳ್ಕೊಂಡು ಹೋಗೋದು ಅಲ್ಲ ಸರ್, ಇನ್ ಕೇಸ್ ನಾವು ಬೈಕಿಗೆ ಬೇಕು ಅಂದರೆ ನೀವು ಅಟ್ಯಾಚ್ ಮಾಡಿಕೊಡ್ತೀರಾ ಸರ್?
ಹಾ, ಮಾಡ್ಕೊಡ್ತೀವಿ ಸರ್, ಬೈಕಿಗೆ ಬೇಕಂದ್ರೆ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್.
ಅದು ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಸರ್.
ಹಾಂ ಓಕೆ ಸರ್. ಸರ್, ಇದೇನು ಕಾಸ್ಟ್ ಆಗುತ್ತೆ?
ಇದು ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಸರ್ ಇದು.
ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಹೌದು ಸರ್.
Okay sir.
ಇದು ಸರ್?
ಇದು ನಾಲ್ಕೂವರೆ ಸಾವಿರ ಆಗುತ್ತೆ ಸರ್ ಇದು.
ಇದು ನಾಲ್ಕೂವರೆ ಸಾವಿರ ಆಗುತ್ತೆ.
ಹೌದು ಸರ್. ಇದು ಬೈಕಿಗೆ ಬೇಕಂದ್ರೆ ರೆಡಿ ಮಾಡ್ಕೊಡ್ತೇವೆ ಸರ್ ಇದು.
ಹಾಂ ಹಾಂ
ಬೈಕಿಗೆ ಬೇಡ ಅಂದ್ರೆ ತಳ್ಕೊಂಡು ಹೋಗ್ಬೋದು ಸರ್ ಇದು.
ಸಾಮಾನ್ಯವಾಗಿ ಇದು ಏನಕ್ಕೋಸ್ಕರ ಬಳಸ್ತಾರೆ ಸರ್ ಇದು?
ಸರ್ ಇದು ಹುಲ್ ತಗೊಂಬರಕ, ಆಮೇಲೆ ಒಂದು ಎರಡು ಪುಟ್ಟಿ ಸಗಣಿ, ಒಂದು ಎಂಟು ಕೊಡ ನೀರು, ಆ ಥರ ಎಲ್ಲ ಒಯ್ಬೋದು ಸರ್ ಇದರಲ್ಲಿ.
ಹಾಂ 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 Okay sir.
ಇದು ಬೈಕಿಗೆ ಈ ಥರ ರೆಡಿ ಮಾಡ್ಕೊಡ್ತೇವೆ ಸರ್ ಇದೆಲ್ಲ ಉಕ್ಕೋದು.
ಹಾಂ ಸರ್.
ಲಾಸ್ಟ್ ಟೈಮ್ ತಿಳಿಸ್ಕೊಟ್ಟಿದ್ದೆ ಸರ್ ನಾನು.
ಹಾಂ ಸರ್ ಹಾಂ ಸರ್.
ಇದಕ್ಕೆಲ್ಲ ಈ ಥರ ಉಕ್ಕು ಮಾಡ್ಕೊಡ್ತೇವೆ ಸರ್. ಈ ಥರ ಬೇಕಂದ್ರೆ ಈ ಥರ, ಆಮೇಲೆ ಈ ಥರ ಬೇಕಂದ್ರೆ ಈ ಥರ ಮಾಡ್ಕೊಡ್ತೇವೆ ಸರ್.
ಓಕೆ.
ಒಂದೊಂದು ಗಾಡಿಗೆ ಒಂದೊಂದು ಥರ ಬರುತ್ತೆ ಸರ್ ಇದು.
ಓಕೆ ಸರ್, ಇದು ಬೈಕು ಮಿನಿಮಮ್ ಎಷ್ಟು ಸಿ ಸಿದು ಇರಬೇಕು ಸರ್?
ಇದು ಸರ್ ಹಂಡ್ರೆಡ್ ಸಿ ಸಿಯಿಂದ ಹಿಡಿದು ಎಲ್ಲ ಗಾಡಿಗೂ ಮಾಡ್ಕೊಡ್ತೇವೆ ಸರ್. ಟಿ ವಿ ಎಸ್ ಆಕ್ಸೆಲ್ ಅದೆಲ್ಲ ಬರುತ್ತೆ ಸರ್ ಅದು.
ಎಲ್ಲ ಓಕೆ.
ಆ ಇದಕ್ಕೆಲ್ಲ ಮಾಡ್ಕೊಡ್ತೇವೆ ಸರ್. ಟಿ ವಿ ಎಸ್ ಆಕ್ಸೆಲ್ಗೆ ಎರಡು ಕ್ವಿಂಟಲ್ ಲೋಡ್ ಹಾಕ್ಬೋದು ಸರ್.
ಟಿ ವಿ ಎಸ್ ಎಕ್ಸೆಲ್ಗೆ.
ಹೌದು ಸರ್.
ಓಕೆ
ಈ ಗಾಡಿಗೆ ಅಂದ್ರೆ ನಾಲ್ಕು ಕ್ವಿಂಟಲ್ ತನಕ ಲೋಡ್ ಹಾಕ್ಬೋದು ಸರ್.
ಓಕೆ ಸರ್. ಸರ್, ಇದು ನಾವೀಗ ಬೈಕ್ ಈ ಥರ ಎಲ್ಲ ಅಟ್ಯಾಚ್ ಮಾಡ್ತೀವಲ್ವಾ, ಸೊ ಬೈಕ್ ಮೈಲೇಜ್ಗೆ ಆಗಲಿ ಅಥವಾ ಬೈಕ್ ಪರ್ಫಾರ್ಮೆನ್ಸ್ಗೆ ಏನಾದರೂ ಎಫೆಕ್ಟ್ ಆಗುತ್ತೆ ಸರ್?
ಹೌದು ಸರ್. ಏನು ಏನು ಎಫೆಕ್ಟ್ ಆಗಲ್ಲ ಸರ್, ಏನು ಎಫೆಕ್ಟ್ ಇಲ್ಲ ಸರ್.
ಏನು ಎಫೆಕ್ಟ್ ಇಲ್ಲ. ಈಗ ನಾವು ಹತ್ತು ವರ್ಷ ಈಗ ಹೊಡಿತಾ ಇರೋದು.
ಹಾಂ ಓಕೆ ಸರ್. ಹಾಂ ಸರ್, ಇದನ್ನ ಬೈಕ್ ಯಾವ ಥರ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀರಾ ಸರ್?
ಹಾಂ ಸರ್.
ಇಷ್ಟು ಲಾಕ್ ಮಾಡಿದ್ರೆ ಆಯ್ತಾ ಸರ್?
ಹಾಂ ಅಷ್ಟು ಲಾಕ್ ಮಾಡಿದ್ರೆ ಆಯ್ತು ಸರ್ ಇದು.
ಹಾಂ
ಇದು ಜಾಕ್ ಬಂದು ಫೋಲ್ಡಿಂಗ್ ಜಾಕ್ ಸರ್ ಇದು.
ಹಾಂ ಸರ್.
ಈ ಥರ ಲಾಕ್ ಮಾಡ್ಕೊಂಡ್ರೆ ಆಯ್ತು ಸರ್ ಇದು.
ಹಾಂ ಓಕೆ ಸರ್. ಸರ್ ನಮಸ್ಕಾರ ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ಕುಮಾರಸ್ವಾಮಿ ಅಂತ ಹೇಳಿ, ಇಲ್ಲೇ ಕುಮಾರಹಳ್ಳಿ ನಾವು.
ಹಾಂ ಸರ್. ಓಕೆ ಸರ್, ಇದು ಅಟ್ಯಾಚ್ಮೆಂಟ್ ಮಾಡಿಸಿ ಎಷ್ಟು ದಿವಸ ಆಯಿತು ಸರ್?
ಇದೊಂದು ಮೂರನೇ ವರ್ಷ ಅದ.
ಮೂರು ವರ್ಷ ಆಯಿತು ಸರ್.
ಹಾಂ, ಮೂರು ವರ್ಷ.
ಸೊ ಏನು ಪ್ರಾಬ್ಲಮ್ ಆಗಿಲ್ಲ ಸರ್?
ಏನ್ ಪ್ರಾಬ್ಲಮ್ ಏನಿಲ್ಲ ಪ್ರಾಬ್ಲಮ್.
ಕ್ವಾಲಿಟಿ ಚೆನ್ನಾಗಿದೆ, ಬಳಕೆಲ್ಲ ಬರುತ್ತೆ.
ಏ ಕ್ವಾಲಿಟಿ ಚೆನ್ನಾಗಿ, ಏ ಬಾಳಿಕೆ ಎಲ್ಲ ಬರುತ್ತೆ, ಒಳ್ಳೆ ಬಾಳಿಕೆ ಬರುತ್ತೆ.
ಓಕೆ, ನಿಮ್ಮ ಬೈಕ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಸರ್ ಇದು ಬಳಸೋದ್ರಿಂದ?
ಇಲ್ಲ, ಏನ್ ಪ್ರಾಬ್ಲಮ್ ಇಲ್ಲ. ನಾವು ಸ್ವಲ್ಪ ನಿಲ್ಸಕ್ರ ಸೇಫ್ಟಿ ನಿಲ್ಸ್ಕೋಬೇಕು, ಸೆಂಟರ್ ಸ್ಟ್ಯಾಂಡ್ ಹಾಕಿ ನಿಲ್ಸಿದ್ರೆ ಏನ್ ತೊಂದ್ರೆ ಇಲ್ಲ.
ಮೈಲೇಜ್ ಪ್ರಾಬ್ಲಮ್ ಆಗಲಿ ಎಂಥದ್ದೇನಿಲ್ಲ ಸರ್.
ಏ ಇಲ್ಲ ಇಲ್ಲ ಇಲ್ಲ, ಅಂಥದ್ದೇ ಅಂಥದ್ದೇನಿಲ್ಲ, ಅಂಥದ್ದು ಅಂಥದ್ದೇನಿಲ್ಲ.
ಇದು ಏನೇನಕ್ಕೋಸ್ಕರ ಬಳಸ್ತಾ ಇದ್ದೀರಾ ಸರ್?
ನಾವು ನೋಡ್ರಿ ಸರ್, ಪ್ರತಿಯೊಂದಕ್ಕೂ ನಾವು ರೈತರ ಕೆಲಸ ಮಾಡೋರು ಏನದಾವಲ್ಲ, ಆ ಪ್ರತಿಯೊಂದಕ್ಕೂ ಬಳಸ್ತಾವ್ರಿ ಇದನ್ನ.
ಹಾಂ ಸರ್.
ಆ ಮೇವು, ಗೊಬ್ಬರ, ಜನ, ಆಮೇಲೆ ಅಲ್ಪ ಸ್ವಲ್ಪ ಸಾಮಾನುಗಳು ಇದ್ರೆ ನೋಡ್ರಿ, ನಾವು ದಿವಸ ಹೊಲಕ್ಕೆ ಹೊರಗೆ ಇದು ನೋಡ್ರಿ, ಏನಾದ್ರು ಮೆಟೀರಿಯಲ್ ಮಾಡಿದ್ರೆ ಸರ್ ಎತ್ಕೊಂಡು ಹೋಗಿ ತಗೊಂಬಂದ್ರಿ ನನಗೆ.
ಹಾಂ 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 ಹಾಂ
ಈಗ ನಾನು ಹೊಲಕ್ಕೆ ಹೋಗಿ ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಕೇಳ್ತಾರೆ ಈಗ.
ಹೌದೌದು ಸರ್.
ಇದ್ರಲ್ಲೇ ಹಾಕ್ಯಂಡ್ ಹೋಗ್ಕನ್ರಿ.
ಓಕೆ ಸರ್, ಈಗ ನೀವು ಸಿಟಿಗೆ ಹೋಗಿ ಗೊಬ್ಬರ ಗಿಬ್ಬರ ತರಕ್ಕೆ ಹೋದಾಗ ಆರ್ ಟಿ ಒದವ್ರು ಏನಾದರೂ ಪ್ರಾಬ್ಲಮ್ ಮಾಡಿದಾರೆ, ಏನಾದರೂ ಸಮಸ್ಯೆ ಆಗುತ್ತಾ ಸರ್ ಆರ್ ಟಿ ಒ?
ಆ ಇಲ್ಲ ಸರ್, ನಾನು ಮೇನ್ ರೋಡ್ನಾಗ ಓಡಾಡಿದ್ರಿ ಡೈಲಿ. ಆ ಡೈಲಿ ಇಲ್ಲಿ ಎಲ್ಲ ಪೊಲೀಸರು ನಿಂತಿರ್ತಾರ್ರಿ.
ಹಾಂ ಹಾಂ
ಏನಂತ ಏ ಹಾಕ್ಯಂಬರ್ಬಾರ್ದಯ್ಯ ಅಂತಾರ ಸಾ. ಮತ್ ನಾವ್ ರೈತರು ಏನ್ ಮಾಡೋಣ ಸಾ, ಈಗ ನಮ್ಗೆ ಹೊಲಕ್ಕೆ ಹೋಗ್ಬೇಕು ಅಂದ್ರೆ ಹುಷಾರಾಗಿ ಓಡಾಡ್ರಪ್ಪ ಅಂತ ಅಂತಾರೆ.
ಹಾಂ
ಅಷ್ಟು ಬಿಟ್ರೆ ಏನು ಪ್ರಾಬ್ಲಮ್ ಮಾಡಿಲ್ಲ.
ಹಾಂ ಓಕೆ ಸರ್. ಸೊ ರೈತರು ಇದನ್ನ ತಗೋಬೋದು ಸರ್ ಏನು?
ಏನ್ ಪ್ರಾಬ್ಲಮ್ ಇಲ್ಲ, ತಗೋಬೋದು ತಗೋಬೋದು, ಏನ್ ತೊಂದ್ರೆ ಇಲ್ಲ. ಎರಡು ಎರಡುವರಿಂದ ಮೂರ್ ಕ್ವಿಂಟಲ್ ತನಕ ಹಾಕ್ಯಂದು ಓಡಾಡ್ಬೋದು, ಏನ್ ತೊಂದ್ರೆ ಇಲ್ಲ.
ಓಕೆ ಸರ್. ಸರ್, ಇಷ್ಟೊತ್ತು ತಮ್ಮ ಒಂದು ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.
ನಮಸ್ತೆ.
ಸರ್ ತಮ್ಮ ಪರಿಚಯ ಮಾಡಿಕೊಡಿ ಸರ್.
ಆ, ನಾನು ಇಲ್ಲೇ malebennur ಪಕ್ಕ ಅರಳಹಳ್ಳಿ ಅಂತ.
ಹಾಂ ಸರ್.
ಆ, ನಾವು ಗಾಡಿ ಮಾಡಿಸಿ ಈಗೆಲ್ಲ ಐದು ಆರು ವರ್ಷ ಆಯ್ತು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಂಜಣ್ಣ ಅಂತ.
ಹಾಂ
ಇದು ಗಾಡಿ ಇರೋದ್ರಿಂದ ಬಹಳ ಅನುಕೂಲ ಆಗುತ್ತೆ ರೈತರಿಗೆ.
ಓಕೆ
ಮೇವು ಏರ್ಕೊಂಬರ್ಬೋದು, ಅಲ್ಲಿ ಹೊಲಕ್ಕೆ ಎರಡು ಕ್ವಿಂಟಲ್ ಗೊಬ್ಬರ ಹಾಕ್ಕೊಂಡು ಹೋಗ್ಬೋದು.
ಓಕೆ ಸರ್. ಸರ್ ನಿಮ್ಗೆ ಏನಾದರೂ ಬಳಸ್ಬೇಕಾದ್ರೆ ಗಾಡಿಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಸರ್ ಇಲ್ಲಿವರೆಗೂ?
ಗಾಡಿ ಯಾವ ಪ್ರಾಬ್ಲಮ್ ಆಗಿಲ್ಲ. ಸ್ವಲ್ಪ ಏನು ವೆಲ್ಡಿಂಗ್ ಪಲ್ಡಿಂಗ್ ಇದಾಗ್ಬಿಟ್ರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಗಾಡಿ.
ಓಕೆ, ಇಲ್ಲಿ ಸರ್ವಿಸ್ ಎಲ್ಲ ಮಾಡ್ಕೊಡ್ತಾರಾ ಸರ್?
ಆ, ಇಲ್ಲಿ ಸರ್ವಿಸ್ ಮಾಡಿಕೊಡ್ತಾರೆ ಇವರೇ. ಕೊಟ್ರೇಶ್ವರ ವೆಲ್ಡಿಂಗ್ ವರ್ಕ್ಶಾಪ್ನಿಗೆ ತಂದು ಕೊಟ್ರೆ ಅವ್ರು ಎಲ್ಲ ಸರಿ ಮಾಡಿಕೊಡ್ತಾರೆ.
ಓಕೆ, ನೀವು ಸಾಮಾನ್ಯವಾಗಿ ಏನಕ್ಕೆ ಬಳಸ್ತಾ ಇದ್ದೀರಾ ಸರ್ ಇದನ್ನು?
ಇದನ್ನ ನಾವು ಹುಲ್ಲೇ ಇರ್ತವೆ ದನಿಗೆ, ಹಸಿಮೇವು ಇದ್ದಾಗ ಹಸಿಮೇವು ಇರ್ತವೆ.
ಹಾಂ ಸರ್.
ಈಗ ಭತ್ತ ಕಟಾವು ಅಂತೆಲ್ಲ ಒಣ ಮೇವು ಏರ್ಕೊಂಬರ್ತವೆ ದನಿಗೆ.
ಓಕೆ
ಆಮೇಲೆ ಸ ತಿಪ್ಪಿಗೆ ಬೆಳಗ್ಗೆ ಸಗಣಿ ಹಾಕ್ಕೊಂಡು ಹೋಗ್ತವೆ.
ಓಕೆ
ಹ್ಮ್
ಸರ್, ಈಗ ಸಾಮಾನ್ಯವಾಗಿ ರೈತರು ಈ ಥರದೊಂದು ಅಟ್ಯಾಚ್ಮೆಂಟ್ ತಗೊಂಡಾಗ ಸೊ ಸಿಟಿಯಿಂದ ಒಂದು ಹತ್ತು ಅಥವಾ ಹದಿನೈದು ಅಥವಾ ಐದಾರು ಕಿಲೋಮೀಟರ್ ದೂರದಲ್ಲಿ ಇರ್ತಾರೆ ಅನ್ಕೊಳ್ಳಿ ಸರ್.
ಹಾ ಹ್ಮ್ ಹ್ಮ್
ಈಗ ಗೊಬ್ಬರ ತರಬೇಕು ಅಂತ ಸಿಟಿಗೆ ಹೋದ್ರೆ ಈ ಗಾಡಿ ತಗೊಂಡು ಸೊ ಆರ್ ಟಿ ಓದವ್ರು ಏನಾದ್ರು ಅಬ್ಜೆಕ್ಷನ್ ಮಾಡಿದಾರಾ ಅಥವಾ ಮಾಡ್ತಾರೆ?
ಹ್ಮ್ ಹ್ಮ್ ಅಬ್ಜೆಕ್ಷನ್ ಮಾಡಿಲ್ಲ ಸರ್. ನಾವು ಸಾಕಷ್ಟು ಸರಿ ಬಂದು ತಗೊಂಡು ಹೋಗಿದ್ದೇವೆ ನಾವು.
ಹಾಂ ಹಾಂ, ಅವರೇನು ಪ್ರಾಬ್ಲಮ್ ಇಲ್ಲ.
ಅವ್ರೇನು ಪ್ರಾಬ್ಲಮ್ ಇಲ್ಲ, ಪೊಲೀಸ್ನವರಾಗಲಿ ಇವರಾಗಲಿ ಯಾವ್ದು ಪ್ರಾಬ್ಲಮ್ ಇಲ್ಲ.
ಹಾಂ ಸರ್. ಸರ್ ಇಷ್ಟೊತ್ತು ತಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ ಸರ್.
ಸರ್ ಈಗ ನಿಮ್ಮದು ಇದೊಂದೇ ಬ್ರಾಂಚ್ ಅಥವಾ ಬೇರೆ ಕಡೆ ಏನಾದರೂ ಬ್ರಾಂಚ್ ಇದೆಯಾ ಸರ್?
ಸರ್ ಇಲ್ಲೊಂದು ಇನ್ನೊಂದು ಬ್ರಾಂಚ್ ಇದೆ ಸರ್. ಇಲ್ಲಿದ್ದ ಒಂದು ಕಿಲೋಮೀಟರ್ ಆಗುತ್ತೆ ಸರ್, ಕೊಮ್ಮರ್ನಳ್ಳಿ ಅಂತಂದೇಳಿ ಅಲ್ಲೊಂದು ಬ್ರಾಂಚ್ ಇದೆ ಸರ್.
ಹಾಂ, ಹೌದಾ ಸರ್?
ಹೌದು, ಹಾಂ ಕರ್ಕೊಂಡು ಹೋಗ್ತೀನಿ ಸರ್.
ಅಲ್ಲಿ ಕರ್ಕೊಂಡು ಹೋಗ್ತೀರಾ? ಬನ್ನಿ ಸರ್. ಸರ್ ಹೇಳಿ ಸರ್, ಈ ಒಂದು ಬ್ರಾಂಚ್ ಬಗ್ಗೆ ಹೇಳಿ ಸರ್. ಎಷ್ಟು ದಿವಸ ಆಯ್ತು ಬ್ರಾಂಚ್ ಓಪನ್ ಮಾಡಿ?
ಸರ್ ಇದೊಂದು ಮೂರು ತಿಂಗಳಾಯ್ತು ಸರ್ ಮಾಡಿ.
ಓಕೆ.
ಇದು ಸಬ್ ಬ್ರಾಂಚ್ ಸರ್, ಇದು ಮೇನ್ ಬ್ರಾಂಚ್ ಅಲ್ಲಿ ಸರ್.
ಹಾಂ,
ಇದು ನಾಲ್ಕೂವರೆ ಸಾವಿರಗೆಲ್ಲ ಗಾಡಿ ಸಿಗುತ್ತೆ ಸರ್. ಇದು ನಾಲ್ಕೂವರೆ ಸಾವಿರ ಸರ್ ಇದು.
ಎಷ್ಟು ಸರ್? Okay sir.
ಇದು ತಳ್ಕೊಂಡು ಹೋಗ್ಬೋದು, ತಳ್ಕೊಂಡು ಬರ್ಬೋದು ಸರ್ ಇದು.
ಓಕೆ
ಇದು ನಾಲ್ಕೂವರೆ ಸಾವಿರ ಆಗುತ್ತೆ ಸರ್ ಇದು.
ಸರ್, ಇದನ್ನ ಬೈಕ್ಗೂ ಅಟ್ಯಾಚ್ ಮಾಡ್ಬೋದಾ?
ಇದು ಬೈಕಿಗೆ ಬರಲ್ಲ ಸರ್, ಇದು ಸಣ್ಣ ರೈತರಿಗೆ ತಳ್ಕೊಂಡು ಹೋಗಿ ತಳ್ಕೊಂಡ್ ಬರಂಗ ಸರ್.
ಹಾಂ ಹಾಂ, ಓಕೆ ಸರ್.
ಇನ್ನೊಂದು ಮೇನ್ ಬ್ರಾಂಚ್ ಇದೆಯಲ್ಲ, ಅಲ್ಲಿ ಬೈಕಿಗೆ ಸಿಗುತ್ತೆ ಸರ್ ಅದು.
ಓಕೆ ಸರ್.
ಹಾಂ ಸರ್,
ಸರ್ ಈ ಬ್ರಾಂಚಲ್ಲಿ ಬರೀ ಇಷ್ಟೇನಾ ಮಾರೋದು?
ಹೌದು ಹೌದು ಸರ್.
ಓಕೆ
ಈ ಬ್ರಾಂಚಲ್ಲಿ ಇವು ಗಾಡಿ, ಆಮೇಲೆ ಗಾಲಿ ಹಿಮ್ಮು ಎಲ್ಲ ಸಿಗುತ್ತೆ ಸರ್ ಇಲ್ಲಿ.
ಈ ಥರ ಗಾಲಿ ಸಿಗುತ್ತೆ ಸರ್ ಇದು.
Okay sir.
ಆಮೇಲೆ ರಿಮ್ಗಳು ಬೇಕಾದ್ರೆ ರಿಮ್ಮು ಸಿಗುತ್ತೆ ಸರ್ ಇದು. ಈ ಥರ ರಿಮ್ಮು ಸಿಗುತ್ತೆ ಸರ್. ಇದಕ್ಕೆ ಬೇರಿಂಗ್ ಸೆಟ್ಟಿಂಗ್ ಎಲ್ಲ ಬರುತ್ತೆ ಸರ್. ಬೇರಿಂಗ್ ಹೋಯ್ತು ಅಂದ್ರೆ ಬೇರಿಂಗ್ ಸಿಗುತ್ತೆ. ಆಮೇಲೆ ಇದು ಆಕ್ಸೆಲ್ ಹೋಯ್ತು ಅಂದ್ರೆ ಆಕ್ಸೆಲ್ ಸಿಗುತ್ತೆ ಸರ್ ನಮ್ಮ ಕಡೆಗೆ.
Okay sir. So ಈ ನೀವು ಈ ಬ್ರಾಂಚಿಗೆ ಬಂದರೆ ಈ ಐಟಮ್ಗಳು ಇಲ್ಲಿ ಸಿಗ್ತವೆ. ಈ ಐಟಮ್ ಬೇಕಂದ್ರೆ ಇಲ್ಲಿಗೆ ಬರಬೇಕು ಸರ್.
ಹೌದು ಹೌದು ಸರ್, ಹೌದು ಸರ್.
ಸರ್, ಇದರ ವಿಳಾಸ?
ಇದ್ರ ವಿಳಾಸ ಎಚ್ ಎಸ್ ರೋಡ್ ಕೊಮ್ಮರ್ನಳ್ಳಿ ಅಂತಂದೇಳಿ ಸರ್. ಇದು Malebennur ಇಂದ ಒಂದು ಎರಡು ಕಿಲೋಮೀಟರ್ ಆಗುತ್ತೆ ಸರ್.
ಹಾಂ sir. Okay sir.
ಆಮೇಲೆ ಇದು ಅಡ್ಕಿಗೆ ಅಂತಂದೇಳಿ ಮಾಡ್ತಾರೆ ಸರ್ ಇದು ಗಾಡಿ.
Okay sir.
ಇದು ಅಡ್ಕೆ ಕೇಣಿ ಮಾಡ್ತಾರಲ್ಲ ಅವ್ರಿಗೆ ಬೇಸಿದ್ದು ಕಣ್ಣಾಗ ಅಲ್ಡಕ ಅದಕ್ಕೆ ಅಂತಂದೇಳಿ ಇದು ಮಾಡಿದ್ದು ಸರ್.
Okay.
Last time rate ಏನು ತಿಳಿಸ್ಕೊಟ್ಟಿಲ್ಲ ಸರ್ ನಾನು, ಹಂಗಾಗಿ ಇವಾಗ ರೇಟ್ ತಿಳಿಸ್ಕೊಡ್ತಾ ಇದ್ದೇನೆ ಸರ್.
ಹಾಂ, ಎಷ್ಟು ಸರ್ ಇದು?
ಇದು ಸೆವೆನ್ ತೌಸಂಡ್ ಆಗುತ್ತೆ ಸರ್. ಇದು ಸೆವೆನ್ ತೌಸಂಡ್ ಆಗುತ್ತೆ ಸರ್.
ಇದು ಸೆವೆನ್ ತೌಸಂಡ್ ಆಗುತ್ತೆ.
ಇದು ನಾಲ್ಕೂವರೆ ಸಾವಿರ ಆಗುತ್ತೆ sir. Four thousand five hundred ಆಗುತ್ತೆ ಸರ್ ಇದು.
Okay sir. Sir, ಇದರಲ್ಲಿ ಏನೇನು ಕ್ಯಾರಿ ಮಾಡ್ಬೋದು ಸರ್ ನಾವು?
ಸರ್ ಇದರಲ್ಲಿ ಒಂದು ಎಂಟು ಕೊಡ ನೀರು, ಒಂದು ಎರಡು ಪುಟ್ಟಿ ಸಗಣಿ, ಆಮೇಲೆ ಅವ್ರು ಸಣ್ಣ ಪುಟ್ಟ ಏನಾರ ತರಕಾರಿ ಏನಾದ್ರು ಬೆಳ್ಕಂದ್ರೆ ಅದು ಎಲ್ಲ ಟ್ರೈ ಇಟ್ಕೊಂಡು ಹೋಗ್ಬೋದು ಸರ್ ಇದರಲ್ಲಿ.
ಹ್ಞೂ ಹ್ಞೂ Okay sir. Sir, ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರುವಂಥ ಒಂದು ಉತ್ಪನ್ನಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
Eight zero nine five eight four nine eight nine five sir.
Okay sir, ನಿಮ್ಮದು?
ಇನ್ನೊಂದು number eight zero nine five seven five two five nine zero sir.
ಹಾಂ sir. Okay sir, ನಿಮ್ಮ address?
Kommaranahalli sir, Malebennur ಹತ್ರ Kommaranahalli sir.
Kumaranahalli. Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay sir, thank you.
ಈ ದಾವಣಗೆರೆಯಲ್ಲಿ ಏನೇನು ಕೃಷಿ ಇದ್ರಾಗ ಇದು.
ಸರ್, ಇಲ್ಲಿರುವಂಥ ಒಂದು ಉಪಕರಣದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ಇದು ಇಪ್ಪತ್ತೊಂದು ಐವತ್ತೊಂದು ನೂರ ಒಂದು ಅಂತಂದೇಳಿ ಮಾಡ್ತೇವೆ ಸರ್.
ಹಾಂ,
ಇದು ದೀಪದ್ದು ಈ ಕಾರ್ತಿಕ ಮಾಸದಲ್ಲಿ ಹಚ್ಚಕ್ಕೆ ಸರ್ ಇದು.
ದೀಪದಗಳು. Okay sir.
ಇದು ಐವತ್ತೊಂದು ದೀಪ ಇದೆ ಸರ್. ಇದು ಆ ಟೋಟ್ ಫುಲ್ಲು ಐವತ್ತೊಂದು ದೀಪ ಇದೆ ಸರ್ ಇದು.
ಟೋಟ್ಲ್ ಫುಲ್ ಎಲ್ಲ ಸೇರಿ ಐವತ್ತೊಂದು. Okay sir.
ಇವಾಗ ಇನ್ನೂ ರೆಡಿ ಮಾಡ್ತಾಯಿದೆ ಸರ್.
Okay sir.
ಇದು ಇದು ಇನ್ನೂ ಫಿನಿಶಿಂಗ್ ಆಗಿಲ್ಲ ಸರ್. ಇದು ಇವಾಗ ರೆಡಿ ಮಾಡ್ತಾ ಇದ್ದೀವಿ.
ಹಾಂ ಸರ್, ಇದು ಎಷ್ಟು ಇದೆ ಸರ್ ದೀಪ?
ಇದು ಐವತ್ತೊಂದರದೇ ಸರ್. ಇದು ಐವತ್ತೊಂದರದೇ.
ಹಾಂ
ಇವು ಒಂದು ದೀಪ ಬಂದು ಐವತ್ತೊಂದರದು ಐದು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಸರ್. ಇದರಲ್ಲಿ ನೂರ ಒಂದು ಮಾಡ್ತೀವಿ, ನೂರ ಐವತ್ತೊಂದು ಮಾಡ್ತೀವಿ.
ಹಾಂ ಸರ್. ಅಂದರೆ ಅವ್ರ ರಿಕ್ವೈರ್ಮೆಂಟ್ ಯಾವ ಥರ ಇದೆ ಅದನ್ನು ತಿಳ್ಕೊಂಡು ಮಾಡ್ತೀವಿ sir.
ಹೌದು ಹೌದು ಸರ್. ಅವರು ಏನು ಭಕ್ತಿ ಎಷ್ಟು ದೀಪ ಹೇಳ್ತಾರೋ ಅಷ್ಟು ದೀಪದ ಮಾಡಿಕೊಡ್ತೇವೆ sir.
Thank you sir.